ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ಆಲಮೇಲ ವತಿಯಿಂದ ಸನ್ಮಾನ ಸಮಾರಂಭ. ಹೌದು, ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾ ಘಟಕ ವಿಜಯಪುರ ವತಿಯಿಂದ ಪತ್ರಿಕಾ ಜಿಲ್ಲಾ ಮಟ್ಟದ ಪ್ರಶಸ್ತಿ ಪಡೆದ ಗುರು ಆರ್ ಹಿರೇಮಠ್ ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಪತ್ರಿಕಾ ರಂಗದಲ್ಲಿ ತಮ್ಮದೇ ಆದ ಬರವಣಿಗೆಯಿಂದ ಜನರ ಮನಗೆದ್ದು ಬಡತನದಲ್ಲಿ ಹುಟ್ಟಿ ಬರವಣಿಗೆಯ ಮೂಲಕವೇ ಶ್ರೀಮಂತಿಕೆ ಮೆರೆದ ಮಹಾನ್ ಬರಹಗಾರ. ಆಲ್ಮೇಲ ತಾಲೂಕಿನ ದೇವಣಗಾಂವ್ ಗ್ರಾಮದ ಗುರು ಆರ್ ಹಿರೇಮಠ್. ಭೀಮಾ ತೀರವು ಹಂತಕರ ಜಿಲ್ಲೆಯಲ್ಲ, ಅದು ಚಿಂತಕರ ಜಿಲ್ಲೆ. ಪವಿತ್ರ ಭೀಮಾ ನದಿ ತೀರದಲ್ಲಿ ಮಹಾನ್ ಶರಣರು, ಸಂತರು, ಸಾಹಿತಿಗಳು, ಬರಹಗಾರರು, ಸ್ವಾತಂತ್ರ್ಯ ಹೋರಾಟಗಾರರು ಜನಿಸಿರುವ ಪುಣ್ಯಭೂಮಿ ಈ ನಮ್ಮ ವಿಜಯಪುರ ಜಿಲ್ಲೆ ಪಂಚ ನದಿಗಳ ಬೀಡು ಎಂದು ತಮ್ಮ ಹೃದಯಾಳದ ಮಾತುಗಳನ್ನು ಹಂಚಿಕೊಂಡರು. ಈ ಸನ್ಮಾನ ಸಮಾರಂಭದಲ್ಲಿ ಆಲ್ಮೇಲ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಪದಾಧಿಕಾರಿಗಳಾದ ರೇವಣಸಿದ್ದಯ್ಯ ಹಿರೇಮಠ್, ಗುರುಸ್ವಾಮಿ ನಂದಿಕೋಲ್, ಬಸವರಾಜ್ ಪಡಶೆಟ್ಟಿ, ದಶರಥ್ ಸೊನ್ನ, ಸುಧಾಕರ್ ಬಿರಾದರ್, ರಾಹುಲ್ ಅಣ್ಣನವರ್, ರವಿ ನಾಟಿಕರ್, ಅನಿಲ್ ಕುಮಾರ್ ಕತ್ತಿ ಭಾಗಿಯಾಗಿದ್ದರು. ರೇವಣಸಿದ್ದಯ್ಯ ಹಿರೇಮಠ್, ಎಂಟಿವಿ.
ಬಿಟ್ಟಿತ್ತು ಅದು ನನಗೆ. ಹಿಂಗಾಗಿ ಅದು ಕಂಟಿನ್ಯೂ ಪೇಪರ್ ಓದ್ಕೋತ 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 ಬೇರೆಯವರೆಲ್ಲ ಈ ನಿಮ್ಮ ಪತ್ರ ನಿಮ್ಮ ಧ್ವನಿ ಅಂತೇಳಿ ಬರ್ತಿದ್ವು ಆ ಕಾಲಮ್ಗಳು. ಆ ಕಾಲಮ್ಗೆ ನಾನು ಯಾಕೆ ಬರೀಬಾರ್ದು ಅಂತೇಳಿ ಮುಂದದು ವಾರಕ್ಕೊಮ್ಮೆ ಸಾಪ್ತಾಹಿಕ ಸೌರಭ ಬರ್ತಿತ್ತು ಸಂಯುಕ್ತ ಕರ್ನಾಟಕದಾಗ, ವಿಜಯವಾಣಿ, ವಿಜಯ ಕರ್ನಾಟಕದೂ ಎಲ್ಲ ಬರ್ತಿದ್ದು. ಅದನ್ನು ನೋಡಿ ನಾನು ನಾನು ನನ್ನ ಹೆಸರನ್ನು ಪೇಪರ್ದಾಗ ಬರ್ಬೇಕನ್ನೋಂಥದ್ದು ಒಂದು ಹವ್ಯಾಸ ಆಗಿ ಪತ್ರಗಳು ಕಳಿಸ್ತಿದ್ದೆ ರೀ. ಫಸ್ಟ್ ಪತ್ರಗಳು ಕಳ್ಸೋಣ, ಆ ಪತ್ರಗಳ ಮೂಲಕ ನನ್ನ ಹೆಸರುಗಳು ಬರ್ಲಕತ್ತು. ದೇವಣಗಾಂವದ ಹೆಸರು ಗುರು ಹಿರೇಮಠ ದೇವಣಗಾಂವ್ ಬರ್ಲಕತ್ತು. ಹಾಗೆ ಕಂಟಿನ್ಯೂ ನಮ್ಮ ಆ ಸಂದರ್ಭದಾಗ ದೇವಣಗಾಂವದಾಗ ಏನಾಯ್ತು, ಪತ್ರಿಕೆ ಹಂಚೋರು ದೋಂಡಿಬಾ ಬಿಂಗಿ ಹತ್ತಿದ್ರು. ಅವ್ರು ಇಲ್ರಿ ನಾವು ಪತ್ರಿಕೆಯನ್ನು ಹಂಚೋದು ಬಂದ್ ಮಾಡ್ಬೇಕಲ್ಲೈತಿವಿ. ಆ ಸಂದರ್ಭದಾಗ ನಾನು ಒಂದು ಅಂಗಡಿಯಾಗ ಕೆಲಸ ಮಾಡ್ತಿದ್ದೆ. ಎರಡು ಸಾವಿರದಿಂದ ಎರಡು ಸಾವಿರ ಆರು ತನಕ ಅಫ್ಜಲ್ಪುರ ಚಾಮುಂಡೇಶ್ವರಿ ಬುಕ್ ಸ್ಟಾಲ್ ಅಂತೇಳಿ ಚಾಮುಂಡೇಶ್ವರಿ ಬುಕ್ ಸ್ಟಾಲ್ದಾಗ ಕೆಲಸ ಮಾಡೋ ಟೈಮ್ನಾಗ ಅಲ್ಲಿ ಆದರೂ ದಿನಾನು ಪ್ರತಿದಿನ ಪೇಪರ್ ತೊಗೊಂಡು ಓದೋದು ಹವ್ಯಾಸ. ನಾ ನಮ್ಮ ಮಾಲಕ ತರಿಸಿದ್ದಿಲ್ಲ ಅಂದ್ರೆ ನಾನೇ ಒಂದು ತರಿಸಿ ಓದ್ಬೇಕು ಅನ್ನೋಂಥ ಒಂದು ಹವ್ಯಾಸ. ಮುಂದೆ ಅದೇನಾಗ್ಬಿಡ್ತು, ಅವ್ರು ದೊಂಡಿಬಾ ಬಿಂಗ ಪತ್ರಿಕೆ ಬಿಡ್ತೀನಿ ಅಂದ ಕೂಡ್ಲೇನೆ ಅಲ್ಲಿ ತನಕ ನಾ ಏನು ಮಾಡ್ತಿದ್ದೆ, ಅಂಗಡಿಯಾಗ ಕೆಲಸ ಮಾಡಿ ಹಾಲು ಹಾಕ್ತಿದ್ದೆ. ದೇವಣ ಅಫ್ಜಲ್ಪುರದಿಂದ ಹಾಲು ಸೈಕಲ್ ಮೇಲೆ ಹಾಲು ತಂದು ಹಾಲು ಹಾಕ್ತಿದ್ದೆ ಊರಾಗಿದ್ದು.
ವಿಶೇಷ ಬರವಣಿಗೆಗಳು.
ಬರವಣಿಗೆಗಳು ಬರವಣಿಗೆಗಳು ಭಾಳ ಅದಾವ್ರಿ. ಅದಕ್ಕೆ ಕೆಲವೊಂದು ಪ್ರವಾಹ ಸಂದರ್ಭದಾಗಿ ಏನಂತಂದ್ರ ಬೆಂಗಳೂರು ಸಾರಲಾರ್ದೇನೆ ಪ್ರವಾಹ ಒಮ್ಮೆ ಬಂದ್ಬಿಡ್ತಿತ್ತು. ಆ ಸಂದರ್ಭದಾಗ ನಾವು ಸುದ್ದಿಯನ್ನ ಹೆಂಗೆ ಹೇಳ್ತಿದ್ದೇವೆ ಅಂತಂದ್ರೆ, ಉಜನಿ ಡ್ಯಾಮ್ನವ್ರದ್ದು ನನ್ನ ಬಲ್ಲಿ ನಂಬರ್ ಇತ್ತು. ಉಜನಿ ಡ್ಯಾಮ್ನವ್ರಿಗೆ ಫೋನ್ ಮಾಡಿ ಅಲ್ಲಿ ಬಿಟ್ಟಾರೇನು, ಎಷ್ಟು ಮೀಟ್ರ್ ಬಿಟ್ರಿ, ಎಷ್ಟು ಅಲ್ಲಿಂದ ಇಲ್ಲಿಗೆ ಬರ್ಬೇಕಾದ್ರೆ ಎಷ್ಟು ತಾಸು ಹಿಡಿತದ, ಎಷ್ಟು ದಿನ ಹಿಡಿತದ, ಅವೆಲ್ಲ ಕ್ಯಾಲ್ಕುಲೇಷನ್ ಸ್ವಲ್ಪ ನನಗೊಂದು ಸ್ವಲ್ಪ ಅನುಭವದ ಮೂಲಕ ಬಂದಿತ್ತಲ್ಲ, ಹಂಗಾಗಿ ಈ ಭಾಗದಾಗ ಎಚ್ಚರಿಸುವಂತ ಕೆಲಸ ನಾ ಮಾಡ್ತಿದ್ದೆ. ಸೊ ಪ್ರವಾಹ ಬರ್ಲಕತ್ತದ ಅಂತೇಳಿ ನಾ ಮಾತು ಕೂಡ್ಲೇನೆ ಜಿಲ್ಲಾಡಳಿತ ಕೂಡ ಅನೇಕ ಸಲ ಅದನ್ನ ನನಗ ಕೆಲಸ ಮಾಡಿದಂಥದ್ದು ಆಗಿದೆ.
ಎಚ್ಚೆತ್ತುಕೊಂಡು ಕೆಲಸ ಮಾಡ್ಕೊಂಡು ತೀರಾ ಹಂತಕರ ನಾಡಲ್ಲ, ಚಿಂತಕರ ನಾಡು, ಸಾಧಕರ ನಾಡು ಅಂತ ಹೇಳ್ತಿದ್ದಾರೆ.
ಹ್ಮ್
ಇಲ್ಲಿ ಬರ್ತಕ್ಕಂಥ ಯುವ ಪತ್ರಕರ್ತರಿಗೆ ತಮ್ಮದು ಏನಾದ್ರು
ಹ್ಮ್ ಏನಿಲ್ಲ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರ ಫಲ ಸಿಕ್ಕೇ ಸಿಗ್ತದ. ಯಾವಾಗ್ಲೂ ನಾವು ನಮ್ಮ ವೃತ್ತಿ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಏನ್ ಸಾಧಿಸೋದದ, ನಮ್ದು ಏನ್ ಕೆಲಸ ಅದ ಅದನ್ನ ಮಾಡ್ಕೋತ ಹೋದ್ರ ಯಶಸ್ಸು ಮತ್ತು ಈ ಪ್ರಶಸ್ತಿಗಳು ಎಲ್ಲಾನು ತಾನೇ ಬರ್ತಾವ. ಅಲ್ಲಕ್ಕ ಇದೇ ಒಂದು ನಂದು ಹ್ಮ್ ಸಾಕ್ಷಿ, ನನಗೆ ಪ್ರಶಸ್ತಿ ಸಿಕ್ಕಿದ್ದೆ ಸಾಕ್ಷಿ ಅಂತ ನಾ ಹೇಳ್ತೀನಿ.
ಈ ಪತ್ರಿಕಾ ರಂಗದಲ್ಲಿ ರೀ ನಿಮ್ಗೆ ಒಂದು ಯಾವ್ದಾರ ಒಂದು ಒಳ್ಳೆಯ ಘಟನೆ ಯಾರ ಕೆಟ್ಟ ಘಟನೆ ನಿಮ್ಗೆ ಅನುಭವಿಸಿರಿ?
ಒಳ್ಳೆ ಘಟನೆಗಳು ಸಾಕಷ್ಟು ಅದಾವ್ರಿ, ಕೆಟ್ಟ ಘಟನೆಗಳು ಅದಾವ. ಒಂದು ನಾಣ್ಯದ ಎರಡು ಮುಖ ಇದ್ದಂಗ ಅದು. ಹೊಗಳಿಕೆ ಮತ್ತು ತೆಗಳಿಕೆ ಅದು ಜೀವನದಾಗ ಬಂದೇ ಬರ್ತದ. ಅದನ್ನ ಸ್ವೀಕರಿಸಿಕೊಂಡು ಹೆಂಗ ನಾವು ಸಂಭಾಳಿಸ್ಕೊಂಡು ಹೋಗ್ಬೇಕು ಅನ್ನೋಂಥದ್ದು ಜೀವನದಾಗ ಅಳವಡಿಸ್ಕೊಂಡು ಹೋಗ್ಬೇಕಷ್ಟೇ.
ಅದನ್ನು ಮೆಟ್ಟಿ ನಿಂತವರಿಗೆ ಗೊತ್ತಿದೆ. ನಮಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ.
ತಮಗೂ ಕೂಡ ಆಲ್ಮೇಲ್ ಮತ್ತು ಅಫಜಲ್ಪುರ ಭಾಗದ ಭಾಗದಿಂದ ತಮ್ಮೆಲ್ಲ ನಮ್ಮೆಲ್ಲ ಆತ್ಮೀಯರು ನಮ್ಮ ಒಬ್ಬ ವೃತ್ತಿಪರ ಪತ್ರಕರ್ತರಿಗೆ ಈ ಯಾಕಂದ್ರೆ ವಿಜಯಪುರದಿಂದ ತೊಂಬತ್ತೈದು ಕಿಲೋಮೀಟರ್ ದೂರ ಅಂದ್ರೆ ನಾವು ಜಿಲ್ಲಾ ಮಟ್ಟಕ್ಕೆ ಜಿಲ್ಲಾ ಕೇಂದ್ರಕ್ಕೆ ಬಹಳ ದೂರದವರು, ಒಂದು ಹಳ್ಳಿಗಾಡಿನಾಗ ಇರುವಂತವ್ರು. ನಮ್ಮಂಥವ್ರಿಗೆ ಒಂದು ಪ್ರಶಸ್ತಿ ಬಂದ ಜಿಲ್ಲಾ ಮಟ್ಟದ ಜಿಲ್ಲಾ ಮಟ್ಟದ ನಮ್ಮನ್ನ ಗುರುತಿಸ್ಕೊಂಡ್ರ ಅನ್ನೋ ಒಂದು ಒಂದು ಮಾತು ಕೇಳಿ ನೀವೇನ ಏನ್ ನನ್ನ ಸಹ ಸಹೋದ್ಯೋಗಿಗಳಿದ್ದೀರಿ, ಎಲ್ಲರೂ ಕೂಡ ಬಂದಿರಿ. ಕಾನಿಪ ಧ್ವನಿ ಪತ್ರಕರ್ತರ ಸಂಘದ ವತಿಯಿಂದ ತಾವೆಲ್ಲ ಬಂದಿರಿ. ತಮಗೆ ನನ್ನ ವೈಯಕ್ತಿಕವಾಗಿ ಹಾಗೂ ನನ್ನ ಕುಟುಂಬದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಕೊಡ್ತೇನೆ.